ಆತ್ಮೀಯ ಬಂಧುಗಳೇ, ಕರ್ನಾಟಕದಲ್ಲಿನ ಪ್ರಮುಖ ಕಾಡುಗಳ ಎಪಿಸೋಡ್ಗೆ ಆತ್ಮೀಯವಾದ ಸ್ವಾಗತ. ಕರ್ನಾಟಕದಲ್ಲಿ ಪ್ರಮುಖವಾಗಿ ಎಷ್ಟು ಬಗೆಯ ಕಾಡುಗಳಿವೆ, ಯಾವ ಜಿಲ್ಲೆಯು ಅತಿ ಹೆಚ್ಚು ಕಾಡುಗಳನ್ನು ಹೊಂದಿದೆ, ಈ ಎಲ್ಲ ವಿಷಯಗಳನ್ನು ತಿಳಿದುಕೊಳ್ಳಲು ದಯವಿಟ್ಟು ಈ ಎಪಿಸೋಡನ್ನು ಪೂರ್ತಿಯಾಗಿ ನೋಡಿ. ಕರ್ನಾಟಕದಲ್ಲಿನ ಕಾಡುಗಳನ್ನು ಈ ವಿಡಿಯೋದಲ್ಲಿ ಒಟ್ಟು 5 ಬಗೆಯಾಗಿ ವಿಂಗಡಿಸಲಾಗಿದೆ. ಬಂಧುಗಳೇ, 5 ವಿಧದ ಕಾಡುಗಳಲ್ಲಿ ಮೊದಲನೇದಾಗಿ ತಪ್ಪಲಿನ ಕಾಡುಗಳ ಬಗ್ಗೆ ತಿಳಿಯೋಣ. ತಪ್ಪಲಿನ ಕಾಡುಗಳು ಉಷ್ಣವಲಯದ ನಿತ್ಯಹರಿದ್ವರ್ಣ ಕಾಡುಗಳೆಂದೇ ಕರೆಯಲಾಗುತ್ತದೆ. ಈ ಕಾಡುಗಳು ವೆಸ್ಟ್ ಘಾಟ್ ಪ್ರದೇಶಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತವೆ. ಅಂದರೆ ಉತ್ತರ ಕನ್ನಡ, ಶಿವಮೊಗ್ಗ, ಚಿಕ್ಕಮಗಳೂರು ಹಾಗೂ ಕೊಡಗು ಜಿಲ್ಲೆಗಳಲ್ಲಿ. ಈ ಕಾಡು ಪ್ರದೇಶಗಳಲ್ಲಿ ವರ್ಷವಿಡೀ ಮಳೆಯಾಗುತ್ತಲೇ ಇರುತ್ತದೆ. ಅಂದಾಜು 2000 ಮಿಲಿಮೀಟರ್ಗಳಷ್ಟು ಮಳೆ ಈ ಪ್ರದೇಶದಲ್ಲಾಗುತ್ತದೆ. ಬಂಧುಗಳೇ, ಇದೇ ಕಾರಣಕ್ಕಾಗಿ ಈ ಕಾಡುಗಳು ಎಂದಿಗೂ ಹಸಿರಾಗಿರುತ್ತವೆ. ಅದಕ್ಕಾಗಿ ಈ ಕಾಡುಗಳನ್ನು ನಿತ್ಯ ಹರಿದ್ವರ್ಣ ಕಾಡುಗಳೆಂದು ಕರೆಯಲಾಗುತ್ತದೆ. ಸೂರ್ಯನ ಕಿರಣಗಳು ಈ ಕಾಡುಗಳಲ್ಲಿ ನೆಲಕ್ಕೆ ತಗುಲುವುದು ತುಂಬಾನೇ ಕಡಿಮೆ ಬಂಧುಗಳೇ. ಅಷ್ಟು ಸಮೃದ್ಧಿಯಾಗಿ ಈ ಕಾಡುಗಳಲ್ಲಿ ಮರಗಳು ಹಬ್ಬಿಕೊಂಡಿರುತ್ತವೆ. ಈ ಕಾಡುಗಳಿಂದಲೇ ಬಂಧುಗಳೇ ನದಿಗಳ ಮೂಲಗಳು ಇನ್ನೂವರೆಗೂ ಸುರಕ್ಷಿತವಾಗಿರುವುದು. ಬಂಧುಗಳೇ, 5 ಬಗೆಯ ಕಾಡುಗಳಲ್ಲಿ ಎರಡನೇದಾಗಿ ಅರೆ ನಿತ್ಯ ಹರಿದ್ವರ್ಣ ಕಾಡುಗಳ ಬಗ್ಗೆ ತಿಳಿಯೋಣ. ಅರೆ ನಿತ್ಯ ಹರಿದ್ವರ್ಣ ಕಾಡುಗಳು, ಸೆಮಿ ಗ್ರೀನ್ ಫಾರೆಸ್ಟ್. ಈ ಕಾಡುಗಳು ಅರೆಮಲೆನಾಡಿನ ಭಾಗಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತವೆ. ಈ ಭಾಗದಲ್ಲಿ ಮಳೆ ಮಿತವಾಗಿ ಬೀಳುತ್ತದೆ. ಇದರಿಂದಲೇ ಈ ಕಾಡುಗಳಲ್ಲಿ ನಾವು ಮಿಶ್ರ ಗಿಡಗಳನ್ನು ಕಾಣಬಹುದು. ಬಂಧುಗಳೇ, ಮಿಶ್ರ ಗಿಡಗಳು ಅಂದರೆ ಏನು ಗೊತ್ತಾ? ಹೇಳ್ತೀನಿ ಕೇಳಿ. ಚಳಿಗಾಲ ಬಂದ ತಕ್ಷಣವೇ ಈ ಕಾಡಿನಲ್ಲಿರುವ ಕೆಲವು ಗಿಡಗಳು ತಮ್ಮ ಗಿಡದಲ್ಲಿರುವ ಎಲ್ಲ ಎಲೆಗಳನ್ನು ಉದುರಿಸೋದಕ್ಕೆ ಸ್ಟಾರ್ಟ್ ಮಾಡ್ತವೆ. ಆದರೆ ಇನ್ನು ಕೆಲವು ಗಿಡಗಳು ಹಚ್ಚ ಹಸಿರಾಗಿ ಹಾಗೇ ಇರ್ತವೆ. ಈ ಕಾಡುಗಳಲ್ಲಿ ಜೀವ ವೈವಿಧ್ಯತೆ ತುಂಬಾನೇ ಅಧಿಕ. ಮಯೂರ ಹಕ್ಕಿಯು ಈ ಕಾಡಿನ ಮುಖ್ಯ ಪ್ರೇಕ್ಷಕ ಹಕ್ಕಿಯಾಗಿದೆ. ಬಂಧುಗಳೇ, ಈ 2 ಕಾಡುಗಳಲ್ಲಿ ನಾವು ಹೆಚ್ಚಾಗಿ ಚಿರತೆ, ಕಾಡಾನೆ, ಕಾಡುಕೋಣ ಇನ್ನಿತರ ಸರೀಸೃಪಗಳನ್ನು ನಾವು ಹೆಚ್ಚಾಗಿ ಕಾಣಬಹುದು. ಬಂಧುಗಳೇ, ಮೂರನೇದಾಗಿ ಅತ್ಯಂತ ಪತನಶೀಲ ಕಾಡುಗಳ ಬಗ್ಗೆ ತಿಳಿಯೋಣ. ಉಷ್ಣವಲಯದ ಫಲಪೋಷಕ ಕಾಡುಗಳೆಂದೇ ಕರೆಯಲ್ಪಡುವ ಈ ಕಾಡುಗಳು ಮಲೆನಾಡು, ಪಶ್ಚಿಮ ಘಟ್ಟಗಳ ಪೂರ್ವ ಇಳಿಜಾರು ಭಾಗಗಳಲ್ಲಿ ಕಂಡುಬರುತ್ತವೆ. ಈ ಕಾಡುಗಳಲ್ಲಿ ಹೇರಳವಾಗಿ ಸಾಗುವಾನಿ, ನಂದಿ, ಹೊನ್ನೆ ಮರಗಳನ್ನು ಕಾಣಬಹುದು. ಅದರ ಜೊತೆಗೆ ವಿಭಿನ್ನ ರೀತಿಯ ಬಿದಿರು ಮರಗಳು ಕಂಡುಬರುತ್ತವೆ. ಬಂಧುಗಳೇ, ಈ ಎಪಿಸೋಡ್ನ ನಾಲ್ಕನೇ ವಿಧದ ಕಾಡುಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದುವೇ ಡ್ರೈ ಡೆಸಿಡಿಯಸ್ ಫಾರೆಸ್ಟ್, ಅಂದರೆ ಒಣ ಎಲೆ ಉದುರುವ ಕಾಡುಗಳು. ಈ ಕಾಡುಗಳು ಬಯಲುಸೀಮೆ ಮತ್ತು ದಕ್ಷಿಣದ ಒಳನಾಡು ಭಾಗಗಳಲ್ಲಿ ಕಂಡುಬರುತ್ತವೆ. ಈ ಕಾಡಿನ ಹೆಸರೇ ಹೇಳುವ ಹಾಗೆ ಬೇಸಿಗೆ ಸಮಯದಲ್ಲಿ ತಮ್ಮ ಮರಗಳ ಎಲ್ಲ ಎಲೆಗಳನ್ನು ಉದುರಿಸಿಕೊಳ್ಳುತ್ತವೆ. ಹಾಗೆ ಮಳೆಗಾಲದಲ್ಲಿ ಎಲ್ಲ ಎಲೆಗಳು ಚಿಗುರೊಡೆದು ಹಚ್ಚ ಹಸಿರಾಗಿ ಎದ್ದು ನಿಲ್ಲುತ್ತವೆ. ಬಂಧುಗಳೇ, ಈ ಕಾಡುಗಳು ನಿತ್ಯ ಹರಿದ್ವರ್ಣ ಕಾಡುಗಳಿಗಿಂತ ಸ್ವಲ್ಪ ವಿಭಿನ್ನವಾಗಿರುತ್ತವೆ. ಈ ಕಾಡುಗಳಲ್ಲಿ ಮರಗಳು ಒಂದಕ್ಕೊಂದು ಅಂಟಿಕೊಂಡಿರದೆ ಅಂತರವನ್ನು ಕಾಯ್ದುಕೊಂಡಿರುತ್ತವೆ. ಹಾಗಾಗಿ ಸೂರ್ಯನ ಕಿರಣಗಳು ಭೂಮಿಗೆ ಸುಲಭವಾಗಿ ಬೀಳುತ್ತವೆ.
ಬಂಧುಗಳೇ, ನಮ್ಮ ಕರ್ನಾಟಕದಲ್ಲಿನ ಕಾಡುಗಳು ಒಂದಕ್ಕಿಂತ ಇನ್ನೊಂದು ವಿಭಿನ್ನ ರೀತಿಯ ಗುಣಲಕ್ಷಣಗಳನ್ನು ಹೊಂದಿವೆ. ಅವುಗಳನ್ನು ನೋಡಿ ಕಣ್ತುಂಬಿಕೊಂಡು ಆನಂದಿಸುವುದೇ ನಮ್ಮ ಸೌಭಾಗ್ಯ. ಬಂಧುಗಳೇ, ಈ ಎಪಿಸೋಡ್ನ ಕೊನೆಯ ವಿಧದ ಕಾಡುಗಳ ಬಗ್ಗೆ ತಿಳಿದುಕೊಳ್ಳೋಣ. ಆ ಕಾಡುಗಳೇ ತೃಣಭೂಮಿ ಅಥವಾ ಮೃದು ಕಾಡುಗಳು. ಈ ಪ್ರದೇಶದಲ್ಲಿ ಅತಿ ಕಡಿಮೆ ಮಳೆಯಾಗುತ್ತದೆ. ಬಂಧುಗಳೇ, ಅಂದಾಜು 600 ಮಿಲಿಮೀಟರ್ಗಿಂತಲೂ ವಾರ್ಷಿಕ ಮಳೆ ಈ ಪ್ರದೇಶದಲ್ಲಾಗುತ್ತದೆ. ಈ ಕಾಡುಗಳಲ್ಲಿ ತೃಣಭೂಮಿ ಅಂದರೆ ಹುಲ್ಲುಗಾವಲಿನ ಪ್ರದೇಶವನ್ನು ಹೇರಳವಾಗಿ ನಾವು ಕಾಣಬಹುದು. ಬಂಧುಗಳೇ, ಈ ಕಾಡಿನಲ್ಲಿರುವ ಬಹುತೇಕ ಮರಗಿಡಗಳು ಚಿಕ್ಕದಾಗಿರುತ್ತವೆ ಹಾಗೂ ಬಹುಪಾಲು ಕಡಿದಾಗಿರುತ್ತವೆ. ಈ 5 ಮುಖ್ಯ ಬಗೆಯ ಕಾಡುಗಳೇ ನಮ್ಮ ಕರ್ನಾಟಕವನ್ನು ವಿಸ್ತರಿಸಿಕೊಂಡಿರುವುದು. ಬಂಧುಗಳೇ, ನಿಮ್ಗೊತ್ತಾ ಕರ್ನಾಟಕದಲ್ಲಿ ಯಾವ ಜಿಲ್ಲೆ ಅತಿ ಹೆಚ್ಚು ಕಾಡುಗಳನ್ನು ಹೊಂದಿದೆ? ಕರ್ನಾಟಕದಲ್ಲಿರುವ ಕಾಡುಗಳ ಭೂ ಪ್ರದೇಶದಲ್ಲಿ ಸರಿಸುಮಾರು 66% ಕಾಡು ಈ ಜಿಲ್ಲೆಯಲ್ಲೇ ಇರುವುದು. ಅದೇ ನಮ್ಮ ಉತ್ತರ ಕನ್ನಡ. ನಮ್ಮ ಈ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬಹುಪಾಲು ಕಾಡೇ ತುಂಬಿಕೊಂಡಿದೆ. ಸರಿಸುಮಾರು 70ರಿಂದ 80% ಕಾಡಿದ್ರೆ ಕೇವಲ 20% ಅಷ್ಟು ನಾಡಿದೆ. ಇದಿಷ್ಟು ಈ ಎಪಿಸೋಡ್ನ ವಿಶೇಷತೆಯಾಗಿತ್ತು ಬಂಧುಗಳೇ. ಇನ್ನು ಹೆಚ್ಚಿನ ವಿಷಯಗಳಿಗಾಗಿ ನನ್ನ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ.